ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಸುಖ ಸಂಸಾರಕ್ಕೆ ಸೂತ್ರಗಳು. ನೀವು ನೋಡಿದ್ದೀರಾ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ನಮ್ಮ ಫೇವ್ರೆಟ್ ಕಪಲ್ ಅಥವಾ ಆ್ಯಕ್ಟರ್ ಆ್ಯಕ್ಟ್ರೆಸ್ಗಳ ಸಂಬಂಧ ಮುರುಗ್ತೋಗ್ತಿದೆ, ಬ್ರೇಕಪ್ ಆಗ್ತಾ ಇದೆ, ಅಥವಾ ನಮ್ಮ ಕ್ಲೋಸ್ ಸರ್ಕಲಲ್ಲೇ ಎಷ್ಟು ಅನ್ಯೋನ್ಯವಾಗಿ ದಂಪತಿಗಳು ಡಿವೋರ್ಸ್ ಆಗ್ತಾ ಇದ್ದಾರೆ. ಏನಿರ್ಬೋದು ಇದರ ಕಾರಣ? ಅಥವಾ ನನ್ನ ಮದುವೆಯನ್ನು ನಾನು ಹೇಗೆ ಕಾಪಾಡ್ಕೋಬೇಕು, ನನ್ನ ಸಂಬಂಧವನ್ನು ಹೇಗೆ ಕಾಪಾಡ್ಕೋಬೇಕು ಅಂತ ಇದ್ದರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ಕೆಲವು ಸೂತ್ರಗಳನ್ನು ಕೊಡ್ತೀವಿ. ಅದು ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮದುವೆ ಅಥವಾ ನಿಮ್ಮ ಸಂಬಂಧವನ್ನು ಇನ್ನೂ ಗಟ್ಟಿಗೊಳಿಸ್ತಾ ಹೋಗುತ್ತೆ. ಆದರೆ ಯಾಕೆ ಈ ನಡುವೆ ಬ್ರೇಕಪ್ ಆಗ್ತಾ ಇದೆ, ಡಿವೋರ್ಸ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಅದಕ್ಕೆ ಪ್ರಮುಖವಾದ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಕಮ್ಯುನಿಕೇಶನ್. ಕೆಲವೊಮ್ಮೆ ನಾವೇನೋ ಹೇಳ್ತೀವಿ, ನನ್ನ ಸಂಗಾತಿ ಇನ್ನೊಂದೇನೋ ಅರ್ಥ ಮಾಡ್ಕೋತಾರೆ, ಜಗಳಕ್ಕೆ ಇನ್ನೂ ಅದು ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಕಮ್ಯುನಿಕೇಶನ್ ಗ್ಯಾಪ್. ಅದನ್ನು ನಾವು ಹೇಗೆ ಹೋಗ್ಸೋದು ಅಂತ ಹೇಳಿದ್ರೆ, ನೋಡಿ, ಈಗ ನಾವೆಲ್ಲರೂ ಮೊಬೈಲಲ್ಲಿ ಯಾವಾಗಲೂ ಇಂಡಲ್ಜ್ ಆಗಿಬಿಟ್ಟಿರ್ತೀವಿ. ಒಂದು 5 ನಿಮಿಷ ಸಿಕ್ಕಿದ್ರೆ ಏನೋ ಒಂದು ವಿಡಿಯೋ ನೋಡೋದು ಅಥವಾ ಏನೋ ಒಂದನ್ನು ನೋಡೋದು, ಇನ್ಸ್ಟಾಗ್ರಾಮ್, Facebook, ಹೀಗೆ ಡಿಸ್ಟ್ರಾಕ್ಷನ್ ಆಗ್ತಾ ಹೋಗುತ್ತೆ. ಆದರೆ ನಮ್ಮ ಬರುವಿಗಾಗಿ ಕಾಯ್ತಾ ಇರೋ ನಮ್ಮ ಸಂಗಾತಿ ಇಡೀ ದಿನ ಅವರಿಗೆ ಅನ್ಇಂಟರಪ್ಟೆಡ್ ಅಟೆನ್ಷನನ್ನು ಕೊಡಲಿಕ್ಕೆ ನಮಗೆ ಟೈಮ್ ಇರಲ್ಲ. ಹಾಗಾಗಿ ಸಂಬಂಧಗಳಲ್ಲೂ ಕಮ್ಯುನಿಕೇಷನ್ ಇಲ್ಲದೆ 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 ನಾವು ನಮ್ಮ ಸಂಗಾತಿ ಜೊತೆ ಇಡೀ ದಿನ ಇರ್ಬೋದು, ಆದರೆ ಎಷ್ಟು ನಿಮಿಷ ಮನಸ್ಸು ಬಿಚ್ಚಿ ಮಾತಾಡ್ತೀವಿ, ಅದು ತುಂಬಾ ಇಂಪಾರ್ಟೆಂಟ್. ನಮ್ಮ ಸಂಗಾತಿ ಬಂದಾಗ ಅಟ್ಲೀಸ್ಟ್ ದಿನಕ್ಕೆ 5 to 10 minutes mobile ಇಲ್ಲದೆ, TV ಇಲ್ಲದೆ, ಯಾವುದೇ ತರಹದ ಡಿಸ್ಟ್ರಾಕ್ಷನ್ ಇಲ್ಲದೆ ಅವ್ರ ಹತ್ರ ಕೂತು ಮಾತಾಡಿ, ಅವರ ದಿನ ಹೇಗಿತ್ತು ಅಂತ ಹೇಳಿ ಕೇಳಿ. ಯಾವಾಗ ನೀವು ನೋಡಿ, ನಿಮ್ಮ ಮಕ್ಕಳು ಬೆಳೀತಾ ಹೋಗ್ತಾರೆ, ಅವ್ರಿಗೆ ಆದ ಅವ್ರ ಲೈಫ್ ಬೆಳೀತಾ ಹೋಗುತ್ತೆ, ನಿಮ್ಮ ಫ್ರೆಂಡ್ಸ್ ಬ್ಯುಸಿ ಆಗಿಬಿಡ್ತಾರೆ. ಆದರೆ ಕೊನೆ ತನಕ ಯಾರು ನಿಮ್ಮ ಜೊತೆ ಇರ್ತಾರೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿ. ಹಾಗಾಗಿ ನಿಮ್ಮ ಸಂಗಾತಿಯೊಟ್ಟಿಗೆ ಒಂದು ಸಂಭಾಷಣೆ ಏನು ಮಾಡ್ತೀರೋ ಅದು ತುಂಬಾ ಇಂಪಾರ್ಟೆಂಟ್. ಮತ್ತು ಫಿಸಿಕಲ್ ಟಚ್, ಏನಿದು ಫಿಸಿಕಲ್ ಟಚ್ ಅಂತ ಹೇಳಿದ್ರೆ, ನಾನು ಬರೀ ದೈಹಿಕವಾದ ಸುಖವಾದ ಬಗ್ಗೆ ಮಾತಾಡ್ತಾ ಇಲ್ಲ. ಯಾವಾಗ ನಾವು ಪ್ರೀತಿ ಪಾತ್ರರ ಜೊತೆ ಇರ್ತೀವೋ ನಮ್ಮ ಬಾಡಿಯಲ್ಲಿ ಆಕ್ಸಿಟೋಸಿನ್ ರಿಲೀಸ್ ಆಗುತ್ತೆ. ಆಗ ನಮಗೆ ಒಂದು ಬಾಂಡಿಂಗ್ ಬೆಳೀತಾ ಹೋಗುತ್ತೆ, ನಮಗೆ ಒಂದು ಸೇಫ್ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಒಂದು ಕೈ ಇಟ್ಕೊಳ್ಳೋದಾಗಿರ್ಬೋದು, ಮಲಗುವಾಗ ಕೈ ಇಟ್ಕೊಂಡು ಮಲಗೋದಾಗಿರ್ಬೋದು, ಅಥವಾ ಆಫೀಸಿಗೆ ಹೋಗುವಾಗ ಅಥವಾ ಆಫೀಸಿಂದ ಬಂದ ಮೇಲೆ ತಬ್ಕೊಳ್ಳೋದಾಗಿರ್ಬೋದು ನಿಮ್ಮ ಸಂಗಾತಿನ. ಈ ಫಿಸಿಕಲ್ ಟಚ್ ಅನ್ನೋದು ತುಂಬ ಇಂಪಾರ್ಟೆಂಟು. ನಿಮ್ಮ ಮಕ್ಕಳಿಗೂ ಕೂಡ ನಿಮ್ಮಿಬ್ಬರು ನಡುವೆ ಇರತಕ್ಕಂಥ ಬಾಂಧವ್ಯ ಒಂದು ಹ್ಯಾಪಿ ಮ್ಯಾರೇಜ್ಗೆ ಎಕ್ಸಾಂಪಲ್ ಆಗ್ತಾ ಹೋಗುತ್ತೆ. ಮಕ್ಕಳಿಗೂ ಮದುವೆ ಮೇಲೆ ನಂಬಿಕೆ ಬರಲಿಕ್ಕೆ ಶುರುವಾಗುತ್ತೆ. ಹಾಗಲ್ಲದೆ ಮಕ್ಕಳು ಓವರಾಲ್ ಡೆವಲಪ್ಮೆಂಟಿಗೆ ತಂದೆ ತಾಯಿಗಳು ತುಂಬ ಅನ್ಯೋನ್ಯವಾಗಿರೋದನ್ನ ತಮ್ಮ ಮಕ್ಕಳು ನೋಡ್ತಾ ಹೋದರೆ ಅವರಿಗೂ ಕೂಡ ಆ ಮನೆಯಲ್ಲಿ ಒಂದು ಸೇಫ್ ಎನ್ವೈರ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಮತ್ತು ಆ ಮಕ್ಕಳಲ್ಲೂ ಕೂಡ ಒಂದು ಉಲ್ಲಾಸ ಇರುತ್ತೆ, ಯಾವಾಗಲೂ ಒಂದು ಆತ್ಮಸ್ಥೈರ್ಯ ಅಥವಾ ಸೆಲ್ಫ್ ಎಸ್ಟೀಮ್ ಕೂಡ ಡೆವಲಪ್ ಆಗ್ತಾ ಹೋಗುತ್ತೆ. ಹಾಗಾಗಿ ಫಿಸಿಕಲ್ ಟಚ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ದಯವಿಟ್ಟು ಜೋರಾಗಿ ಅರ್ಚಿ ಕಿರ್ಚಿ ನಿಮ್ಮ ಸಂಗಾತಿಗೆ ಗಾಬರಿ ಮಾಡಿಸ್ಲಿಕ್ಕೆ ಹೋಗಬೇಡಿ. ನಾವು ಯಾವಾಗ ಜೋರಾಗಿ ಅರ್ಚ್ತೀವಿ ಕಿರ್ಚ್ತೀವಿ ಅಂತ ಹೇಳಿದ್ರೆ, ಯಾವಾಗ ನಾವು ಎಲ್ಲೋ ಕಳ್ಕೊತಾ ಇದ್ದೀವಿ ಅಂತ ಅನ್ಸುತ್ತೆ, ಅಥವಾ ಆರ್ಗ್ಯುಮೆಂಟ್ ಕಳ್ಕೊತಾ ಇದ್ದೀವಿ ಅನ್ಸುತ್ತೆ, ಅಥವಾ ನಾನು ಏನೇನೋ ಇವಳ ಹತ್ರ ಸೋಲ್ತಾ ಇದ್ದೀನಿ, ಇವನ ಹತ್ರ ಸೋಲ್ತಾ ಇದ್ದೀನಿ ಅನ್ನುವಾಗ ನಾವು ನಮ್ಮ ವಾಯ್ಸಿಂದ ಜೋರಾಗಿ ಕಿರ್ಚ್ತೀವಿ. ಆದರೆ ನೋಡಿ, ನಾನು ಇದೇ ಟೋನಲ್ಲಿ ಮಾತಾಡಿದ್ರು ಕೂಡ ನಿಮಗೆ ಅರ್ಥ ಆಗ್ತಾ ಇದೆ ನಾನು ಹೇಳೋದು. ನಾನು ಹೇಳಬೇಕು, ನಿಮ್ಗೆ ಅರ್ಥ ಮಾಡಿಸ್ಬೇಕು ಅನ್ನೋ ಜೋರಾಗಿ ಕಿರ್ಚಿ ಅರ್ಚಾಡಿ ಹೇಳೋ ಅವಶ್ಯಕತೆ ಇಲ್ಲ ಅಲ್ವಾ? ಇದೇ ಟೋನಲ್ಲಿ ಕೂಡ ನಾವು ಮಾತಾಡ್ಬೋದು. ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ, ನಿಮ್ಗೆ ಏನಾದರೂ ಮನಸ್ತಾಪ ಅಥವಾ ಏನಾದರೂ ಡಿಸ್ಕಷನ್ ಮಾಡಬೇಕು ಅಂತಿದ್ರೆ ನಡ್ಕೊಂಡು ಹೋಗಿ ಆಚೆ ಆಚೆ ನಡೀತಾ ಮಾತಾಡಿ ಅಂತ. ಯಾಕಂತ ಹೇಳಿದ್ರೆ ನಮ್ಮ ಕಾಗ್ನೇಟಿವ್ ಥಿಂಕಿಂಗ್ ಕೆಪಾಸಿಟಿ ನಾವು ಯಾವಾಗ ನಡೀತಾ ನಡೀತಾ ಮಾತಾಡ್ತೀವೋ ಆಗ ಹೈ ಫಂಕ್ಷನಲಲ್ಲಿ ಇರುತ್ತೆ. ಹಾಗಾಗಿ ನಾವು ಯಾವಾಗ ಏನಾದರೂ ಡಿಸ್ಕಷನ್ ಮಾಡಬೇಕಾದ್ರೆ ಆಗ ಮನಸ್ತಾಪ ಕೂಡ ಆಗಲ್ಲ, ಜೋರಾಗಿ ಕಿರ್ಚಾಡೋದು ಇರಲ್ಲ, ರಂಪಾಟ ಮಾಡೋ ಅವಶ್ಯಕತೆಯೂ ಇರಲ್ಲ. ಮತ್ತು ನಿಮ್ಮ ಸಂಗಾತಿ ಹತ್ರ ಸೀಕ್ರೆಟನ್ನು ಇಡ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಮೊಬೈಲಲ್ಲಿ ಬರೀ ನಾವು ಯಾರ ಹತ್ರ ಮಾತಾಡ್ತೀವಿ ಅಂತಲ್ಲ, ಏನೋ ಒಂದು ಬ್ರೌಸ್ ಹಿಸ್ಟ್ರಿ ಇರುತ್ತೆ ಅಥವಾ ಏನೋ ಒಂದಿರುತ್ತೆ, ಅದನ್ನು ನಮ್ಮ ಸಂಗಾತಿ ಹತ್ರ ತೋರಿಸ್ಕೊಳ್ಳಿಕ್ಕೆ ಇಷ್ಟಪಡ್ತಿರಲ್ಲ, ಕೆಲವೊಮ್ಮೆ ಮುಚ್ಚಿಡ್ತಾ ಇರ್ತೀವಿ. ಆದರೆ ಕೆಲವೊಂದ್ಸತಿ ಏನು ಮಾಡ್ತೀವಿ, ನಮ್ಮ ಸಂಗಾತಿ ಮುಂದೆ ಸಸ್ಪಿಷಿಯಸ್ ಆಗಿ ಬಿಹೇವ್ ಮಾಡ್ತೀವಿ. ನೋಡಿ, ಅನುಮಾನಂ ಪೆದ್ದ ರೋಗಂ ಅಂತ ಹೇಳ್ತಾರೆ. ಯಾವಾಗ ಒಂದು ಸಂಬಂಧದಲ್ಲಿ ನಂಬಿಕೆ ಅಂತ ಇಲ್ಲ ಅಂತ ಅನ್ಸುತ್ತೆ, ಆ ಸಂಬಂಧ ನಶಿಸ್ತಾ ಬರುತ್ತೆ. ಯಾಕಂತ ಹೇಳಿದ್ರೆ ಒಂದು ಸಂಬಂಧ ನಿಲ್ಲೋದಕ್ಕೆ ಒಂದು ಬುನಾದಿ ಏನಪ್ಪಾ ಅಂತ ಹೇಳಿದ್ರೆ ನಂಬಿಕೆ. ಯಾವಾಗ ನೀವು ನಿಮ್ಮ ಸಂಗಾತಿ ಮೇಲೆ ಅನುಮಾನ ಪಡ್ತಾ ಹೋಗ್ತಿರೋ ಆ ಅನುಮಾನ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಸಂಗಾತಿಯನ್ನು ನಂಬ್ತಾ ಹೋಗಿ. ನಾನು ಯಾವಾಗಲೂ ಹೇಳ್ತೀನಿ, ನನ್ನ ಸಂಗಾತಿ ಕೆಟ್ಟವನು ಅಂತ ಯೋಚನೆ ಮಾಡಿದ್ರೆ 100 ಕಾರಣಗಳು ಬರ್ತಾ ಹೋಗುತ್ತೆ. ಆದರೆ ಅದನ್ನು ಸಾಯಿಸ್ಲಿಕ್ಕೆ ಒಂದೇ ಆಲೋಚನೆ ಸಾಕು. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಸಂಗಾತಿ ಯಾವತ್ತೂ ನನ್ನ ಬಿಟ್ಟು ಹೋಗಲ್ಲ, ನನಗೆ ಮೋಸ ಮಾಡಲ್ಲ ಅನ್ನೋ ಒಂದು ಸೆಲ್ಫ್ ಕಾನ್ಫಿಡೆನ್ಸು, ಸೆಲ್ಫ್ ಸೆಕ್ಯೂರಿಟಿ ನಾವು ತಗೊಳ್ತಾ ಹೋಗ್ಬೇಕು. ಯಾಕಂತ ಹೇಳಿದ್ರೆ ಅನುಮಾನ ಆಗ್ತಾ ಇರೋದು ನನ್ನಲ್ಲಿ, ನನ್ನ ಸಂಗಾತಿ ಅದನ್ನ ಏನೂ ಮಾಡ್ಲಿಕ್ಕಾಗಲ್ಲ. ಒಂದ್ಸತಿ ಕೇಳ್ಬೋದು, ಎರಡು ಸತಿ ಕೇಳ್ಬೋದು, ಅವರು ಉತ್ತರ ಕೊಡ್ತಾರೆ. ಆದರೆ ಪದೇ ಪದೇ ನಾವು ಅನುಮಾನ ಪಡ್ತಾ ಹೋದ್ರೆ ಅದು ನಮ್ಮ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ನೋಡಿ, ಯಾರೇ ಆಗ್ಲಿ ಕಳ್ಳ ಒಂದಲ್ಲ ಒಂದಿನ ಸಿಕ್ಕಿಕೊಳ್ಳೇಬೇಕು ಅಲ್ವಾ? ನಮ್ಮ ಸಂಗಾತಿ ನಮಗೆ ಮೋಸ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಮ್ಗೆ ಗೊತ್ತೇ ಆಗೇ ಆಗತ್ತೆ. ಅದಕ್ಕೋಸ್ಕರ ದಿನ ಅವರನ್ನ ಒಂದು CBI agent ಥರ ಫಾಲೋ ಮಾಡೋದಾಗಿರ್ಬೋದು, ಅಥವಾ ಪದೇ ಪದೇ ಅನುಮಾನ ಪಡೋದು ಮಾಡಬೇಡಿ. ಅದು ನಿಮ್ಮ ಸಂಬಂಧವನ್ನ ಸಾಯಿಸ್ತಾ ಹೋಗುತ್ತೆ. ಮತ್ತೆ ಜೆಲಸ್ ಏನಿದು, ನಾನು ಯಾಕೆ ನನ್ನ ಗಂಡನ ಜೆಲಸ್ ಬಗ್ಗೆ ಜೆಲಸ್ ಪಡಲಿ, ಹೆಂಡತಿ ಬಗ್ಗೆ ಜೆಲಸ್ ಪಡಲಿ ಅಂದರೆ, ಹೌದು, ಕೆಲವೊಮ್ಮೆ ನಮಗೆ ಗೊತ್ತಿಲ್ಲದೆ ನಮ್ಮ ಸಂಗಾತಿ ಮೇಲೆ ಜೆಲಸ್ ಆಗತ್ತೆ. ಅವರು ಯಾವಾಗಾದ್ರೂ ತುಂಬ ಬ್ಯುಸಿ ಇದ್ರೆ, ಅಥವಾ ಯಾರಿಗೋ ಅದ್ರ ಅಟೆನ್ಷನ್ ಕೊಟ್ಟರೆ, ಅಥವಾ ಅವರು ಪ್ರೀತಿ ಪಾತ್ರರಾದ ಜೊತೆ ಮಾತಾಡ್ತಿದ್ರೆ, ಕೆಲವೊಮ್ಮೆ ನಮ್ಮ ಮಕ್ಕಳ ಜೊತೆನೂ ತುಂಬ ಕ್ಲೋಸ್ ಆಗಿದ್ರು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಜೆಲಸ್ ಫೀಲ್ ಆಗುತ್ತೆ. ಸೊ ಅಥವಾ ಅವ್ರ ಕೊಲೀಗ್ ಹತ್ರ ತುಂಬ ಕ್ಲೋಸ್ ಆಗಿದ್ರು ಕೂಡ ನಮಗೆ ಜೆಲಸ್ ಫೀಲ್ ಆಗ್ತಾ ಹೋಗುತ್ತೆ. ಮತ್ತು ಕೆಲವೊಂದು ಸತಿ ಅವರಿಗೆ ಪ್ರಮೋಷನ್ ಸಿಕ್ಕಿದ್ರು, ಅಯ್ಯೋ ಇನ್ನು ನನ್ನ ಸಂಗಾತಿ ನನಗೆ ಟೈಮ್ ಕೊಡಲ್ವಲ್ಲ ಅನ್ನೋ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ನಮ್ಮಲ್ಲಿ ಬರ್ತಾ ಹೋಗುತ್ತೆ. ಹಾಗಾಗಿ ಅದನ್ನು ಕೂಡ ವರ್ಕ್ ಮಾಡ್ತಾ ಹೋಗಿ. ನಿಮ್ಮ ಸಂಗಾತಿಯ ಸಕ್ಸಸ್, ನಿಮ್ಮ ಸಂಗಾತಿಯ ಫ್ರೆಂಡ್ಸು ನಿಮಗೆ ಬೆಸ್ಟ್ ಫ್ರೆಂಡ್ಸ್ ಆಗಬೇಕು, ನಿಮ್ಮ ಸಂಗಾತಿ ಇಂಟ್ರೆಸ್ಟ್ ನಿಮ್ಮ ಇಂಟ್ರೆಸ್ಟ್ ಆಗಬೇಕು. ಅದಕ್ಕೆ ಹೇಳ್ತಾರಲ್ವಾ, ಮದುವೆ ಅನ್ನೋದು ಬರೀ ನೀವು ಒಂದು ಅವರನ್ನು ಮಾತ್ರ ಮದುವೆ ಇರಲ್ಲ, ಅವರ ಫ್ಯಾಮಿಲಿಯನ್ನು ಮದುವೆ ಆಗ್ತಿರ್ತೀರ, ಅವರ ಫ್ರೆಂಡ್ ಸರ್ಕಲನ್ನು ಮದುವೆ ಆಗ್ತಿರ್ತಾರೆ. ಯಾಕಂತ ಹೇಳಿದ್ರೆ ಅವರ ಇಂಟ್ರೆಸ್ಟ್ ನಮ್ಮ ಇಂಟ್ರೆಸ್ಟ್ ಆಗ್ತಾ ಹೋಗ್ತಾ ಹೋಗುತ್ತೆ. ಹಾಗಾಗಿ ಅವರನ್ನು ಎಂಕರೇಜ್ ಮಾಡಲಿಕ್ಕೆ ಅವರ ಫ್ಯಾಮಿಲಿ ಅಥವಾ ಅವರ ಫ್ರೆಂಡ್ಸ್, ಅವರ ಇಂಟ್ರೆಸ್ಟ್ ಏನಿರುತ್ತೆ ಅದನ್ನು ನಾವು ತೊಡಗಿಸ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಕೆಲವು ವಿಷಯ ನಮಗೆ ಇಷ್ಟ ಆಗಲ್ಲ, ಅದನ್ನು ನಾವು ರೀ-ಎನ್ಫೋರ್ಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ನನಗೆ ನಿನ್ನ ಫ್ರೆಂಡ್ಸ್ ಇಷ್ಟ ಆಗಲಿಲ್ಲ, ನೀನು ಇನ್ಮೇಲಿಂದ ಅವ್ರನ್ನ ಮೀಟ್ ಮಾಡಬಾರ್ದು ಅಂತ. ಹಾಗೆ ಯಾವಾಗ ನಾವು ಬೌಂಡ್ರಿ ದಾಟಿ ಹೋಗ್ತೀವಿ ನೋಡಿ, ನಮ್ಮ ಗಂಡ ಆಗಿರ್ಬೋದು, ನಮ್ಮ ಹೆಂಡತಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಪ್ರೈವೇಟ್ ಸ್ಪೇಸ್ ಅನ್ನೋದಿರುತ್ತೆ. ಯಾಕಂತ ಹೇಳಿದ್ರೆ ಅದು ಒಳ್ಳೇದೇ. ನೋಡಿ, ಈಗ ನಿಮ್ಮ ಸಂಗಾತಿ ನಿಮ್ಮನ್ನ ಮಿಸ್ ಮಾಡ್ಕೊಂಡ್ರೆ ನಿಮ್ಮ ಬೆಲೆ ಗೊತ್ತಾಗತ್ತೆ. ಸದಾ ನಿಮ್ಮ ಸಂಗಾತಿ ನಿಮ್ಮ ಜೊತೆನೇ ಇದ್ರೆ ಅವರಿಗೆ ನಿಮ್ಮ ಬೆಲೆ ಗೊತ್ತಾಗಲ್ಲ. ಹಾಗಾಗಿ ಕೆಲವೊಮ್ಮೆ ನಮಗೆ ನಮ್ಮದೇ ಆದ, ನಿಮ್ಮ ಸಂಗಾತಿ ಇರ್ಬೋದು, ನೀವು ಗಂಡ ಹೆಂಡತಿ ಇರ್ಬೋದು, 25 ವರ್ಷದಿಂದ ಸಂಸಾರ ನಡೆಸಿರ್ಬೋದು, ಆದರೆ ಪರ್ಸ್ನಲ್ ಇಂಟ್ರೆಸ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೋಡಿ, ಯಾವುದೇ ಹ್ಯಾಪಿ ಕಪಲ್ ಆಗಿರ್ಬೋದು, ಅವರಿಗೆ ಅವ್ರದ್ದೇ ಒಂದು ಸೆಟ್ ಆಫ್ ಫ್ರೆಂಡ್ಸ್ ಇರ್ತಾರೆ, ಗಂಡನಿಗೆ ಒಂದು ಸೆಟ್ ಆಫ್ ಫ್ರೆಂಡ್ಸ್ ಇರ್ತಾರೆ, ಅವರಿಬ್ಬರ ಜೊತೆಲಿದ್ದಾಗ ಖುಷಿಯಾಗಿರ್ತಾರೆ. ಕ್ವಾಲಿಟಿ ಆಫ್ ಟೈಮ್ ಇಂಪಾರ್ಟೆಂಟ್ ಹೊರತು ಕ್ವಾಂಟಿಟಿ ಆಫ್ ಟೈಮ್ ಅಲ್ಲ. ಇಡೀ ದಿನ ನೀವು ಜಗಳ ಕಾಯೋಕ್ಕಿಂತ ಒಂದು 2 ಅವರ್ ಇದ್ರೂ ಆ 2 ಅವರ್ ಇಡೀ ದಿನ ಚೆರಿಷ್ ಮಾಡೋ ರೀತಿ ಇರಬೇಕು ಅಲ್ವಾ? ನೀವು ಅದೇ ವ್ಯಕ್ತಿಯನ್ನ ಪ್ರೀತಿ ಮಾಡುವಾಗ, ಕದ್ದು ಮುಚ್ಚಿ ಮೀಟ್ ಮಾಡುವಾಗ ಆ ಪ್ರೀತಿ ಎಷ್ಟು ಚೆನ್ನಾಗಿರುತ್ತೋ, ಮತ್ತೆ ಆ ಟೈಮ್ಗೋಸ್ಕರ ಹಾತೊರಿತಾ ಇದ್ರಿ ಅಲ್ವಾ? ಆ ಪ್ರೀತಿ ಯಾಕೆ ಮದುವೆ ಆದ್ಮೇಲೆ ನಶಿಸ್ತಾ ಹೋಯ್ತು? ಯಾಕಂತ ಹೇಳಿದ್ರೆ ನಾವು ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ. ಯಾವತ್ತೂ ನಿಮ್ಮ ಸಂಗಾತಿಯನ್ನ ಗ್ರಾಂಟೆಡ್ ಆಗಿ ತಗೋಬೇಡಿ. ಯಾಕಂತ ಹೇಳಿದ್ರೆ ಅವರು ಎಲ್ಲರನ್ನೂ ಬಿಟ್ಟು ನಿಮ್ಮ ಹತ್ರ ಬಂದಿರ್ತಾರೆ ಅಲ್ವಾ? ಎಷ್ಟೊಂದು ಆಪ್ಷನ್ ಇರುತ್ತೆ, ಆದರೆ ನಿಮ್ಮ ಸಂಗಾತಿಗೆ ನೀವು ಹೇಗೆ ಜಸ್ಟಿಸ್ ಕೊಡಬೇಕು, ಪ್ರೀತಿ ತೋರಿಸ್ಬೇಕು ಅಂತ ಹೇಳಿದ್ರೆ ಅವರ ಖುಷಿಯನ್ನ ನೀವು ಸೆಲೆಬ್ರೇಟ್ ಮಾಡ್ತಾ ಹೋಗ್ಬೇಕು. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಕಂಪ್ಲೇಂಟ್ ಮಾಡೋದು, ನ್ಯಾಗ್ ಮಾಡೋದು. ಯಾರಿಗಾದ್ರೂ ಆಗಲಿ, ನಾನು ಈಗ ದಿನಾ ಬಂದು ನಿಮಗೆ ಕಂಪ್ಲೇಂಟ್ ಮಾಡ್ತಾ ಇದ್ರೆ, ನೀನು ಹಿಂಗೆ, ನೀನು ಹಾಗೆ, ನೀನು ಹಿಂಗೆ ಅಂತ ಹೇಳಿದ್ರೆ ನಿಮ್ಗೇನು ಅನ್ಸುತ್ತೆ? ಬಾ ಅವಳ ಹತ್ರ ಹೋಗದೇ ಇದ್ರೇನೆ ಸಾಕಪ್ಪ ಅನ್ಸುತ್ತೆ. ಹಾಗಾಗಿ ಕಂಪ್ಲೇಂಟ್ ಮಾಡಬೇಡಿ, ಕಂಪೇರು ಮಾಡಬೇಡಿ. ನಿಮ್ಗೆ ಏನಾರು ಇದ್ರೆ, ನೋಡು ನನ್ನ ಫ್ರೆಂಡ್ ಗಂಡ ಹಾಗೆ, ನನ್ನ ಫ್ರೆಂಡ್ ಹೆಂಡತಿ ಹಿಂಗೆ, ನೀನು ಮಾತ್ರ ಈ ಥರ ಇದೆಯಾ ಅಂತ ಯಾವತ್ತೂ ಹೇಳಕ್ಕೆ ಹೋಗಬೇಡಿ. ಯಾವಾಗಾದ್ರೂ ನಿಮಗೆ ಏನು ಇರುತ್ತೆ ಮನಸ್ಸಲ್ಲಿ ಅದನ್ನು ಸ್ಪೆಸಿಫಿಕ್ ಆಗಿ ಒನ್ ಪಾಯಿಂಟರಲ್ಲಿ ಹೇಳ್ಬಿಡಿ. ಯಾವಾಗ ನಾವು ಕಂಪೇರ್ ಮಾಡ್ತಿರ್ತೀವಿ, ಕಂಪ್ಲೇಂಟ್ ಮಾಡ್ತಾ ಹೋಗ್ತೀವಿ, ಆಗ ನಮ್ಮ ಸಂಗಾತಿಗೆ ನಮ್ಮ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಖಂಡಿತವಾಗ್ಲೂ ಕಂಪೇರ್ ಮಾಡೋದಾಗ್ಲಿ, ಕಂಪ್ಲೇಂಟ್ ಮಾಡೋದಾಗ್ಲಿ, ನ್ಯಾಗ್ ಮಾಡೋದಾಗ್ಲಿ, ನೀನು ಹಾಗೆ ನೀನು ಹಿಂಗೆ ಅಂತ ಟಾರ್ಗೆಟ್ ಮಾಡ್ತಾ ಹೋಗಬೇಡಿ. ನಿಮ್ಮ ಮನಸ್ಸಲ್ಲಿ ಏನಿದೆಯಾ ಅದು, ನಿಮ್ಗೆ ಏನು ರಿಕ್ವೆಸ್ಟ್ ಇದೆ ಅದನ್ನು ಡೈರೆಕ್ಟಾಗಿ ಕೇಳಿ ಹೊರತು, ಓ ಅವ್ರಿಗೆ ಹಂಗೆ ಮಾಡಿದೆ, ನೀ ಇವ್ರಿಗೆ ಮಾಡಿದೆ, ನಿಮ್ಮನೆಯವ್ರಿಗೆ ಮಾಡಿದೆ, ನಮ್ಮನೆಯವ್ರಿಗೆ ಹೀಗೆ ಮಾಡ್ತಿದ್ಯಾ ಅಂತ ಹೇಳಿ ಪ್ರತಿ ಸತಿ ಕಂಪೇರ್ ಮಾಡ್ತಾ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.